ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದ ಅಪ್ರತಿಮ ಪ್ರತಿಭೆ ಪ್ರಥಮ್. ಪ್ರಥಮ್ಗೆ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಹಾಗೂ Delhi of the Book of Record ಸಂಸ್ಥೆಯಲ್ಲಿ ಹೆಸರು. ಪ್ರಥಮ್ ತಿರುಮಲೆ ಹಾನಗಲ್ ನಗರದ ರೋಶಿನಿ ವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದು, 6 ವರ್ಷದ ಬಾಲಕ ಜಗತ್ತಿನ ಪ್ರತಿಯೊಂದು ಕ್ಷೇತ್ರಗಳ ಮಾಹಿತಿಗಳನ್ನು ಕೇಳಿದರೆ ಪಟಪಟನೆ ಉತ್ತರ ಕೊಡುವ ಬಾಲಕ. ಭಾರತದ ಪ್ರಧಾನಿಗಳು ಹಾಗೂ ರಾಷ್ಟ್ರಪತಿಗಳು ಪ್ರತಿಯೊಬ್ಬರ ಹೆಸರುಗಳನ್ನು ಸರಾಗವಾಗಿ ಹೇಳುವ ಯುಕೆಜಿಯ ಮಗು. ಇವರಿಗೆ ತಂದೆ ತಾಯಿಯ ಬಳುವಳಿ ಬಂದಂತಹ ವಿದ್ಯಾರ್ಜನೆ. ತಂದೆ ಸೆಂಟ್ರಲ್ ಗೌರ್ಮೆಂಟ್ ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದು, ಇವರು ಹಾಗೂ ತಾಯಿ ರಾಜ್ಯ ಸರ್ಕಾರದ ನೌಕರರಾಗಿ ಕೆಲಸ ಮಾಡುತ್ತಿದ್ದು, ಹಾನಗಲ್ಲಿನ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ವರದಿ ಮಂಜುನಾಥ್ ಸುಲಾಕೆ, S1 TV news Kannada, Hangal.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಪ್ರಥಮ್ ಡಿ ತಿರುಮಲೆ.
ನಿಮ್ಮ ತಂದೆ ತಾಯಿ ಹೆಸರು?
ರಾಜೇಶ್ವರಿ ಧನಂಜಯ.
ನಿಮ್ಮ ಮನೇಲಿ ಯಾರ್ಯಾರು ಇರ್ತೀರಿ?
ನಾನು, ನಮ್ಮಣ್ಣ, ನಮ್ಮ ಮಮ್ಮಿ, ನಮ್ಮ ಪಪ್ಪ.
ನಿಮ್ಮ ಅಣ್ಣನ ಹೆಸರೇನು?
ಪ್ರೀತಮ್ ಡಿ ತಿರುಮಲೆ.
ನೀನು ಎಷ್ಟನೇ ಕ್ಲಾಸ್ ಓದ್ತೀಯಾ?
UKG.
ಯಾವ ಸ್ಕೂಲು?
ರೋಶ್ನಿ ಸ್ಕೂಲ್.
ಯಾವ ಊರು ನಿಮ್ಮದು?
ಹಾನಗಲ್.
ನಿನಗೆ ಜನರಲ್ ನಾಲೆಜ್ ತುಂಬ ಗೊತ್ತಿದೆ ಅಂತ ಹೇಳ್ತೀಯಾ? ಕೇಳಲಾ? ಕನ್ನಡದಲ್ಲಿ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ?
8 ಜ್ಞಾನಪೀಠ ಅವಾರ್ಡ್ಸ್ ಬಂದಿದೆ.
ಯಾರ್ಯಾರಿಗೆ ಬಂದಿದೆ?
ಕುವೆಂಪು, Da Ra Bendre, Masti, Shivaram ಕಾರಂತರು, ಯುಕುರ್ ಗೋಕಾಕ್, ಯುವ ಅನಂತಮೂರ್ತಿ, ಗಿರೀಶ್ ಕರ್ನಾಡ್, ಚಂದ್ರಶೇಖರ್ ಕಂಬಾರ್.
ಯಾವ್ಯಾವ ಪುಸ್ತಕಕ್ಕೆ ಬಂದಿದೆ ಜ್ಞಾನಪೀಠ?
ಕುವೆಂಪು ರಾಮಾಯಣ ದರ್ಶನಂ, Da Ra Bendre ನಾಲ್ಕು ತಂತಿ, ಶಿವರಾಮ್ ಕಾರಂತರು ಮೂಕಜೀವಗಳ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಚಿಕ್ಕವೀರ ರಾಜೇಂದ್ರ.
ವಿಕು ಗೋಕಾಕ್?
ಯುಕುರ್ ಗೋಕಾಕ್ ಭಾರತ ಸಿಂಧು ರಶ್ಮಿ, ಯುವ ಅನಂತಮೂರ್ತಿ, ಗಿರೀಶ್ ಕರ್ನಾಡ್, ಚಂದ್ರಶೇಖರ್ ಕಂಬಾರ್. ಸಮಗ್ರ ಸಾಹಿತ್ಯ, ಸಮಗ್ರ ಸಾಹಿತ್ಯ, ಸಮಗ್ರ ಸಾಹಿತ್ಯ.
ಎಷ್ಟು ಖಂಡಗಳಿವೆ?
7 ಖಂಡಗಳು.
ಯಾವ್ಯಾವು ಯಾವ್ಯಾವು?
ತೋರಿಸ್ತೇನೆ ಬರೀ. ಏಷ್ಯಾ ಖಂಡ,
ಹಾಂ.
ಆಫ್ರಿಕಾ ಖಂಡ, ಯುರೋಪ್ ಖಂಡ, ದಕ್ಷಿಣ ಅಮೆರಿಕ ಖಂಡ, ಉತ್ತರ ಅಮೆರಿಕ ಖಂಡ, ಆಸ್ಟ್ರೇಲಿಯಾ ಖಂಡ, ಕೆಳಗೊಂದು ಅಂಟಾರ್ಟಿಕಾ ಐತಿ.
ಅಲ್ಲ,
ಅಂಟಾರ್ಟಿಕಾ ಖಂಡ.
ಅಂಟಾರ್ಟಿಕಾ ಖಂಡದಲ್ಲಿ ಜನ ವಾಸ ಇರ್ತಾರಾ?
ಒಬ್ಬರು ಏನಂಗೆ ಇಲ್ಲ.
ಯಾಕೆ?
ಅಲ್ಲಿ ಬರೀ ಹಿಮ ಇರ್ತಾವ.
ಹೌದಾ? ಏರೋಪ್ಲೇನ್ ಕಂಡಿಡ್ದಾರೆ ಯಾರು?
Wright brothers.
Helicopter?
Helicopter Isaac Sikorsky.
TV ಕಂಡಿಡ್ದಾರೆ ಯಾರು?
John Logie Baird.
Radio ಕಂಡಿಡ್ದಾರು?
Marconi.
Computer ಕಂಡಿಡ್ದಾರು?
Charles Babbage.
Telephone ಕಂಡಿಡ್ದಾರು?
Alexander Graham Bell.
Stethoscope ಕಂಡಿಡ್ದಾರು?
Rene Laennec.
Telescope ಕಂಡಿಡ್ದಾರು?
Galileo Galilei.
Car ಕಂಡಿಡ್ದಾರು?
Carl Benz.
Bulb ಕಂಡಿಡ್ದಾರು?
Thomas Alva Edison.
ಒಂದು ವಸ್ತು ಹಿಂಗೆ ಮೇಲೆ ಕೆಸ್ದಾಗ ಅದು ಯಾಕಪ್ಪ ಕೆಳಗೆ ಬೀಳ್ತೈತಿ?
Gravitation power.
ಯಾರಿಗಿರುತ್ತೆ ಗ್ರಾವಿಟೇಷನ್ ಪವರ್?
ಭೂಮಿಗೆ.
ಅದ್ರ ಬಗ್ಗೆ ಹೇಳ್ದಾರೆ ಯಾರು?
Isaac Newton.
X ray ಕಂಡಿಡ್ದಾರು?
Röntgen.
Steam engine ಕಂಡಿಡ್ದಾರು?
James Watt.
ಎಲ್ಲ ಪ್ರಧಾನಮಂತ್ರಿಗಳ ಹೆಸರು ಹೇಳ್ತೀಯ ಅಂತ ಹೇಳ್ತೀಯಾ? ಎಲ್ಲ ಪ್ರಧಾನಮಂತ್ರಿ ಹೇಳಿ.
Jawaharlal Nehru, Shastri, Indira Gandhi, Morarji Desai, Rajiv Gandhi, UP Singh, Chandrashekhar, PV Narasimha Rao, Deve Gowda, I K Gujral, Vajpayee, Manmohan Singh, Modi.
ಈಗ ಪ್ರಧಾನಮಂತ್ರಿ ಯಾರಾದಾರ ಈಗ prime minister?
Narendra Modi.
Very good. ರಾಷ್ಟ್ರಪತಿಗಳು ಹೇಳಪ್ಪ.
Rajendra Prasad, Radhakrishnan, Zakir Hussain, V V Giri, Fakhruddin Ali Ahmed, Neelam Sanjeeva Reddy, Giani Zail Singh, Venkataraman, Shankar Dayal Sharma, K R Narayanan, APJ Abdul Kalam, Pratibha Patil, Pranab Mukherjee, Ramnath Kovind, Draupadi Murmu.
ಈಗ ಯಾರದಾರೆ ರಾಷ್ಟ್ರಪತಿ?
ದ್ರೌಪದಿ ಮುರ್ಮು. ರಾಮನಾಥ್ ಕೋವಿಂದ್ ಟ್ರಾನ್ಸ್ಫರ್ ಆಗೈತಿ.
ಹೌದಾ? ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಾರ ಯಾರು?
ಮಹಾತ್ಮ ಗಾಂಧೀಜಿ.
ಸಂವಿಧಾನ ಶಿಲ್ಪಿ?
ಅಂಬೇಡ್ಕರ್.
ಸ್ವತಂತ್ರ ಹೋರಾಟದಾಗ ಮೂರು ಜನ ನೇಣಿಗೆ ಹಾಕ್ತಾರಲ್ಲ, ಯಾರವರು? ಹೆಸರೇನು ಅವ್ರದ್ದು?
ಭಗತ್ ಸಿಂಗ್, ರಾಜಗುರು, ಸುಖದೇವ್.
ಐರನ್ ಮ್ಯಾನ್ ಯಾರು?
ಸರ್ದಾರ್ ವಲ್ಲಭಾಯ್ ಪಟೇಲ್.
ಭೂದಾನ್ ಚಳವಳಿ ಮಾಡಿದಾರೆ?
ವಿನೋಬಾ ಭಾವೆ.
ಭಾರತದ ಮೊದಲ ಫಸ್ಟ್ ಪ್ರೈಮ್ ಮಿನಿಸ್ಟರ್, ಪ್ರಧಾನಮಂತ್ರಿ ಫಸ್ಟ್?
ಜವಾಹರ್ಲಾಲ್ ನೆಹರು.
ಫಸ್ಟ್ ಮಹಿಳಾ ಪ್ರಧಾನಮಂತ್ರಿ?
ಇಂದಿರಾ ಗಾಂಧಿ.
ಫಸ್ಟ್ ರಾಷ್ಟ್ರಪತಿ, ಪ್ರೆಸಿಡೆಂಟ್ ಯಾರಿದ್ರು?
ಪ್ರತಿಭಾ ಪಾಟೀಲ್.
ಮಹಿಳೆ ಪ್ರತಿಭಾ ಪಾಟೀಲ್. ಫಸ್ಟ್ ರಾಷ್ಟ್ರಪತಿ?
ಜವಾಹರ್ಲಾಲ್ ರಾಜೇಂದ್ರ ಪ್ರಸಾದ್.
ರಾಜೇಂದ್ರ ಹೌದು. ಒಂದು ದಿನಕ್ಕೆ ಎಷ್ಟು ಗಂಟೆಗಳು?
24.
ಒಂದು ವಾರಕ್ಕೆ ಎಷ್ಟು ದಿನಗಳು?
7.
ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಯಾವ್ಯಾವು?
Saffron, white, green.
ನಡುವೆ ಅಶೋಕ ಚಕ್ರದಲ್ಲಿ ಎಷ್ಟು ಗೆರೆಗಳಿರ್ತವೆ?
24.
ನ್ಯಾಷನಲ್ ಬರ್ಡ್ ಯಾವುದು?
Peacock.
National animal?
Tiger.
National river?
Ganga.
National game?
Hockey.
National currency?
Rupee.
National tree?
Banyan tree.
National emblem?
Four headed lion.
National flower?
Lotus.
ರಾಷ್ಟ್ರಗೀತೆ ಬರೆದವರು?
ರವೀಂದ್ರನಾಥ್ ಠಾಗೂರ್.
ನಾಡಗೀತೆ ಬರೆದವರು?
ಕುವೆಂಪು.
ಅಮೇರಿಕದ ಅಧ್ಯಕ್ಷರು ಯಾರದಾರ?
Joe Biden.
ಇಂಗ್ಲೆಂಡ್ದ ಅಧ್ಯಕ್ಷ?
Rishi Sunak.
Rishi Sunak ಯಾರವರು?
ಅಕ್ಷಾತ್ ಅವರ ಗಂಡ. ಅಶ್ರಾತ್ ಅವರ ಅಳಿಯ.
ಯಾರು ಅಳಿಯ? ಕರ್ನಾಟಕದ?
ಕರ್ನಾಟಕದ ಅಳಿಯ.
ಹಾಂ. ಫ್ರಾನ್ಸ್ ಅಧ್ಯಕ್ಷ ಯಾರಪ್ಪ?
Emmanuel Macron.
China ಅಧ್ಯಕ್ಷ?
ಜಿನ್ಪಿಂಗ್.
ರಷ್ಯಾದ?
ಪುಟಿನ್.
ಆಸ್ಟ್ರೇಲಿಯಾದ?
ಆಂಟೋನಿ.
ಉಕ್ರೇನದ?
ಜೆಲೆನ್ಸ್ಕಿ.
ಮೊನ್ನೆ ಯಾರ್ಯಾರ ನಡುವೆ ಯುದ್ಧ ಆತಲ್ಲ, ಯಾರ್ಯಾರು?
ಉಕ್ರೇನ್ ಮತ್ತು Hamas.
Russia, Ukraine.
Russia, Ukraine.
Israel ಹಮಾಸ್ದವ್ರಿಗೆ ಆಯ್ತಲ್ಲ. ಉತ್ತರ ಕೊರಿಯಾದ ಅಧ್ಯಕ್ಷ ಯಾರದಾರೆ?
ಕಿಮ್.
ಹಾಂ. ಶ್ರೀಲಂಕಾದ? ವಿಕ್ರಮ್
Wickremesinghe.
Very good. ಭಾರತದ ಕರೆನ್ಸಿ ಯಾವುದಪ್ಪ?
ರುಪಿ.
ಅಮೇರಿಕಾದ ಕರೆನ್ಸಿ?
ಡಾಲರ್.
ಇಂಗ್ಲೆಂಡ್ದ ಕರೆನ್ಸಿ?
ಪೌಂಡ್.
ಜಪಾನ್ದ ಕರೆನ್ಸಿ?
ಯೆನ್.
ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ವಿಟೋ ಪವರ್ ಇರ್ತಕ್ಕಂಥ ದೇಶಗಳು ಹೇಳ್ತೀಯಾ?
China, America, Pakistan.
ಅಲ್ಲ ಅಲ್ಲ.
China, America, France, Russia.
England.
England.
Very good. ಬೌದ್ಧರ ಗುರು ಯಾರಪ್ಪ?
ಬುದ್ಧ.
ಏನಂತ ಹೇಳ್ತಾರೆ ಬುದ್ಧ?
ಆಸೆ ದುಃಖಕ್ಕೆ ಮೂಲ, ಆಸೆಯನ್ನು ತ್ಯಜಿಸಿರಿ.
ಜೈನರ ಗುರು?
ಮಹಾವೀರ್.
ಮಹಾವೀರ್ ಏನಂತ ಹೇಳ್ತಾರೆ?
ಯಾವ ಪ್ರಾಣಿಗೆ ಹಿಂಸೆ ಮಾಡಬೇಡಿ, ಸತ್ಯ.
ಕ್ರೈಸ್ತರ ಗುರು?
ಯೇಸು.
ಅವರ ಪವಿತ್ರ ಪುಸ್ತಕ?
ಬೈಬಲ್.
ಮುಸ್ಲಿಮರ ಗುರು?
ಮೊಹಮ್ಮದ್ ಪೈಗಂಬರ್.
ಅವರ ಪವಿತ್ರ ಪುಸ್ತಕ?
ಕುರಾನ್.
ಹಿಂದೂಗಳ ಪವಿತ್ರ ಪುಸ್ತಕ?
ಭಗವದ್ಗೀತಾ.
ಸತಿ ಪದ್ಧತಿ ಬಗ್ಗೆ ಹೋರಾಡ್ದವ್ರು ಏನು? ಸತಿ ಸಿಸ್ಟಮ್ ಅಂದ್ರೆ ಏನಪ್ಪ? ಸತಿ ಸಹಗಮನ ಪದ್ಧತಿ ಅಂದರೆ ಹೇಳು. ಸತಿ ಸಹಗಮನ ಪದ್ಧತಿ. ರಾಜಾರಾಮ್ ಮೋಹನ್ ರಾಯ್ ಅವ್ರು ಏನು ಮಾಡ್ತಾರೆ?
ರಾಜಾರಾಮ್ ಮೋಹನ್ ರಾಯ್ ಗಂಡ ಸತ್ನ ಅಂತ ತಿಳ್ಕ, ಹೆಂಡತಿನೂ ಸಾಯಿಸ್ಬಿಡ್ತಾರ ಅವ್ರು.
ಹಾಂ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.